ಹಂಗ ಸೋಮು
ಬರೇ ನನ್ನ ಭೂಮಿ ತಲೆ ಮ್ಯಾಲ ಒಂದು ಎಕರೆ ಗಳೆ ಹೊಡಿದ ಅಲ್ಲ, ಒಂದು ತಿರು ಹೋಗಿ ಎರಡನೇ ತಿರು ಬಂದೆ ಅಂದ್ರ
ಹಾ ಹಾ ಮಕ್ಕಳ ತಿರುಗಿ ಬೀಳ್ತಿ. ಹೌದು,
ಹೌದಿಲ್ಲ?
ಡಿಕ್ಲಾರ ನಮ್ಮದು.
ನಿನ್ನ ಬಸವನ ಒಡ್ಡಿನ ಕರೆ ಮಾರಿ ಹಾಕ ನಾವು ತೇಕತ್ತ ಎರಡನೇ ತಿರುಕ ಒಡ್ಡಿನ ಕಡೆ ಮಾರಿ ಹಾಕಣ.
ಹೌದು, ಹಾ ಹಾ ಹೌದು,
ಎಟ್ಟು ಹೊಡೆದ್ರ ನನ್ನ ಭೂಮಿ ತಾಗಿ ಸಾಕಾಗಿಲ್ಲ.
ಸಾಕಾಗಲ್ಲ.
ಬ್ಯಾಸೊತ್ತು ನಿಮ್ಮ ಅಪ್ಪ ಬಸವನ ಬಿಟ್ಟನ ಕರೆ ನಮ್ಮ ಅಪ್ಪಗ ನಮ್ಮ ಅವ್ವಗ ಒಟ್ಟ ಸಾಕಾಗಿಲ್ಲ.
ನಿಮ್ ಬಸವಣ್ಣ ಉಸು ಉಸು ಯಾಕ್ಯಾನ
ನಿಮ್ಮ ಬಸವನ ಸಾಕಾಗಿ ಮನೆಗೆ ಹೋಗ್ಯಾನ ಕರೆ ನನ್ನ ಭೂಮಿ ತಾಯಿ ಸಾಕಂದಿಲ್ಲ ಅಯ್ಯಪ್ಪ.
ಎಲ್ಲಿ ಬಂದಾರಿ?
ಯಾಕಂದ್ರ ಈಗ ನಮ್ಮ ಅಪ್ಪ ದೊಡ್ಡವ ನಮ್ಮ ಅಪ್ಪ ದೊಡ್ಡವ ಅಂತ ಹೇಳ್ತಿ.
ಹೇಳ್ತೀರಿ,
ಈಗ ಹೆಣ್ಣು ಮಕ್ಕಳ ಕಡಿಮೆ ಮಾಡಿ ಹೊಕ್ಕಿ ಒಂದು ಬೋರ್ ಹಾಕಿರಂದ್ರ, ಒಂದು ಬಾವಿ ತೆಗದ್ರಂದ್ರ, ಒಂದು ಮನ್ಯಾಗ ಮುತ್ತೋತನ ಮಾಡ್ಬೇಕಾದ್ರ ಏನ ಗಣಸರು ಗುಡಿ ತುಂಬ್ತಾರ ಏನ ಹೆಂಗಸರ್ಗು ತುಂಬ್ತಾರ?
ಹಾಕಿರಿ. ಹಾ ಹಾ ನೀ ತುಂಬ್ಕೋಬೇಕು ಒಳ್ಳೆ,
ನಂದು ಹೋರ್ ಎತ್ತ ಬಂದ್ರ ಅಲ್ಲದ,
ನೀನು ಒಳ್ಳೆ ಚಾಳ ತುಂಬ್ಕೋತೇನ ಮಸೂಲ.
ಹೌದಿಲ್ಲ?
ಹೌದು,
ಈಗ ಮನಿ ಓಪನಿಂಗ್ ಮಾಡ್ಬೇಕಾದ್ರ ಹೆಣ್ಣು ಮಕ್ಕಳನ್ನ ಕರೆಸಿ ಉಡಿ ತುಂಬಿ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ಅವ್ರಿಗೆ ಉಡಿ ತುಂಬ್ತಾರ.
ಹಾ ತುಂಬ್ತಾರೋ.
ನಿಮಗೆಲ್ರ ತುಂಬ್ತಾರನ?
ನಿನಗೂ ದೊಡ್ಡ ಕುಕ್ ಬಾಚ್ಕೋಬೇಕಾಗಿತ್ಲ ಗುಂಡಕ್ಕ ಉದ್ದ ಯಾಕೆ ಕರ್ಕೊಂಡಿ?
ಹೌದಿಲ್ಲ?
ಹಾ
ಈಗ ಒಂದು ಮನಿ ಶಾಂತಿ ನಡೀತು.
ಹೌದು,
ನಿಂದು ಹೋರಿತ್ತ, ನಂದು ಆಕಳಿತ್ತ.
ಹಾ ಹೌದು,
ಮತ್ತ ಹೋರಿ ಯಾಕೆ ಒತ್ತಾಟಿ ತಗೊಂಡ್ರು, ಮತ್ತ ಆಕಳ ಯಾಕೆ ಒಳಗ್ ಹೋಗಿಸಿರು?
ಮನ್ಯಾಗ ಆಕಳ ಯಾಕೆ ಹೋಗಿಸ್ರು?
ಯಾವಾಗ ಆಕಳ ಒಳಗ ಹೋತು ಅಲ್ಲಿ ಗೋಮೂತ್ರ ಮಾಡ್ತು ಒಂದ್ ಹಂಡಿ ಹಾಕ್ತಂದ್ರ ಅದನ್ನ ಅಲ್ಲೇ ಸಾರಿಸಿ ಅಡಾಗ್ಲ ಮಾಡಿ ಬಿಡ್ತಾರ.
ಗೋಮಂತ್ರ ಮಣಿ ತುಂಬಾಲ ಹೊಡಿತಾರ, ಮಾತ ಸುಳಿದು ಕುಡಿತಾರ.
ಹಾ, ಗೋಮೂತ್ರ ಮಣಿ ತುಂಬಿ ಎಲ್ಲ ಹೊಡಿತಾರ.
ಹೌದು,
ಯಾಕ 33 ಕೋಟಿ ದೇವಾನ ದೇವತಾರಲ್ಲ ಅದ್ರಾಗ ಅದಾವ.
ಅದ್ರಾಗ
ಮತ್ತ ದೇವತಾರ ಅಡ್ಡ ಅಲ್ಲ, ಅದ್ರಾಗ ನೀನು ಬಂದು ಡೊಕ್ಕೊಂದದಿ ಅಲ್ಲಿ.
ಹಾ ಹೌದು.
ನಮ್ಮ ಅವ್ವನ ಒಳಗ ಗೋಪ್ತಾಯಿ ಒಳಗ ನೀನು ಬಂದು ಡೊಗ್ಗ್ಯದಿ ಅಲ್ಲಿ.
ಮತ್ ಗೋಮಂತ್ರ ಆಕಳ್ದು ಹೊಟ್ಟೆ ಹಾಕಿ ಕುಡಿತಾರ, ಹೋರಿ ಯಾಕೆ ಕುಡಿದ್ರ? ಅವು ನಾಡ್ತಾವನ,
ಈಗ ಹೋರಿನ ಹೆಚ್ಚಿಂದ ಅಂತ ಹೇಳಿದೆ. ಈಗ ಅದ್ರು ಯಾಕೆ ಮಣಿ ತುಂಬ ಹೊಡಿತಾರೋ ಗೋಪ್ತಾಯಿವ, ಮತ್ತೆ ನಿಮ್ಮ ಹೋರಿ ಯಾಕೆ ಹೊಡಿದಿಲ್ಲ?
ಯಾಕೆ ಹೊಡಿದಲ್ಲ?